ನಮಸ್ಕಾರ ಸ್ನೇಹಿತರೆ, ನಾವೀಗ ಬಂದಿರೋದು ಹಳಿಯಾಳ್ ವಿಭಾಗ, ದಾಂಡೇಲಿ ವಲಯ. ನೋಡಿ ಸ್ನೇಹಿತರೆ, ಇಲ್ಲಿ ಏನಿದೆ, ಇದ್ರೊಳಗಡೆ ನೀರು ಯಾವ ಥರ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ, ಪ್ರಾಣಿ ಪಕ್ಷಿಗಳ, ಈಗ ಪ್ರಾಣಿ ಪಕ್ಷಿಗಳು ನೋಡೋಕ್ಕೆ ಸ್ವಲ್ಪ ಸಾಧ್ಯ ಇಲ್ಲ. ಯಾಕೆಂದರೆ ಕೆಲವು ವರ್ಷಗಳ ಹಿಂದೆ ಪ್ರಾಣಿ ಪಕ್ಷಿಗಳು ಅತಿ ಹೆಚ್ಚು ಇರ್ತಿದ್ವು, ಈಗ ಇರಲ್ಲ. ಅದಕ್ಕೋಸ್ಕರ ಇಲ್ಲಿ ಕೆಲವು ಫೋಟೋ ಮೂಲಕ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ದಾಂಡೇಲಿ ಕಾಡು ಹಾಗೂ ನೀರಿನ ಜಲಪಾತ ಹೇಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ. ನೀರಿನ ಆರ್ಭಟ ಹೇಗಿದೆ. ಎಲ್ಲ ಒಂಥರ ಮರ ಗಿಡ ಹಾಗೂ ಬೆಟ್ಟ ಕಾಡಿನಲ್ಲಿರುವ ಕಾಳಿ ಹಾಗೂ ವನದೇವತೆ ನೆಲೆಸಿರುವ ತಾಣ ಅಂತಲೇ ಹೇಳ್ಬೋದು ಇದು. ಅಷ್ಟು ಚೆನ್ನಾಗಿದೆ ನೋಡೋಕೆ ಪ್ಲೇಸ್. ಇನ್ನು ಮುಂದೆ ಏನಿದೆ ಅಂತ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಸುಂದರವಾದ ಒಂದು ಪಕ್ಷಿಯ ಪ್ರತಿಮೆ ಇದು, ಬಹಳ ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ಹೇಗಿದೆ.
ಈ ಪಕ್ಷಿಗಳೆಲ್ಲ ಕಾಣಲು ಇವಾಗ ಸ್ವಲ್ಪ ಸಾಧ್ಯ ಕಡಿಮೆ ಇದೆ. ಅದಕ್ಕೋಸ್ಕರನೇ ಫೋಟೋದಲ್ಲಿ ನೋಡಬಹುದು. ಇನ್ನ ಸ್ವಲ್ಪ ದಿನ ಅಥವಾ ವರ್ಷಗಳಾದ್ಮೇಲೆ ಇವು ಕೂಡ ಪೂರ್ತಿ ಕಾಣಲ್ಲ. ನೋಡಿ, ದಟ್ಟವಾದ ಅರಣ್ಯದ ಕಾಡು. ಎಷ್ಟೋ ವರ್ಷಗಳಿಂದ ಮರ ಹೀಗೆ ಇದೆ. ಬಹಳ ಚೆನ್ನಾಗಿ ಬೆಳೆಸಿದ್ದಾರೆ. ಸಣ್ಣ ಮಕ್ಕಳಿಗೆ ಆಡ್ಲಿಕ್ಕೆ ಮಾಡಿರುವ ಒಂದು ಸುಂದರವಾದ ಜಾಗ ಇದು. ನೋಡಿ ಯಾವ ತರ ಇದೆ. ದೊಡ್ಡವರೆಲ್ಲ ಬೋಟಲ್ಲಿ ಆಡಿದ್ರೆ ಸಣ್ಣ ಸಣ್ಣ ಮಕ್ಕಳು ಈ ಬೋಟಲ್ಲಿ ಆಡಿ ಖುಷಿ ಪಡ್ತವೆ. ನೋಡಿ, ನಮ್ಮ ಕಡೆ ಎಲ್ಲ ಟೈರ್ ಕಟ್ಟಿಬಿಟ್ಟು ಮಕ್ಕಳಿಗೆ ಆಡ್ಲಿಕ್ಕೆ ಮನೆ ಹತ್ರ ಅಥವಾ ಹೊಲದಲ್ಲಿ ಈ ತರ ಕಟ್ತಾರೆ. ಬಟ್ ಇಲ್ಲಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡ್ರಿ.
ಮರದಿಂದ ಮರಕ್ಕೆ ಹಾಕಿ ಹಗ್ಗವನ್ನು ಬಿಗಿದು ಟೈರ್ ಕಟ್ಟಿ ಇದರಲ್ಲಿ ಕೂತ್ಕೊಂಡು ಆಡಿದರೆ ಆಗೋ ಸಂತೋಷನೇ ಬೇರೆ. ಇದನ್ನು ನೋಡಿದರೆ ನಾವು ಸಣ್ಣ ವಯಸ್ಸಿನಲ್ಲಿ ಇದ್ದಾಗ ಅತಿ ಹಿಂದಿನ ಕಾಲದಲ್ಲಿ ನಮ್ಮ ರೈತರ ಬಂಡಿ, ಕಟ್ಟಿಗೆ ಬಂಡಿ ಅಂತ ಹೇಳ್ಬಿಟ್ಟು ಬರ್ತಿತ್ತು. ಆಗ ಎತ್ತುಗಳಿಗೆ ಕಟ್ಟಕ್ಕೆ, ಅಂದರೆ ನಗ ಅಂತ ಹೇಳಿ ಕರಿಬಹುದು. ಆಗ ಚಿಕ್ಕ ಮಕ್ಕಳು ಅಥವಾ ನಮ್ಮ ಹಿಂದಿನ ಒಂದು 50 ವರ್ಷದ ಹಿಂದಿನ ಬಾಲಕರು ಅಥವಾ ಸ್ನೇಹಿತರು, ಯಜಮಾನರು ಇದು ನೋಡಿಬಿಟ್ರೆ ಆ ಕಡೆ ಈ ಕಡೆ ಕೂತ್ಕೊಂಡು ಮೇಲೆ ಕೆಳಗೆ ಆಡುವ ಒಂದು ದೃಶ್ಯ ನಮ್ಮ ಹಳ್ಳಿಗಳಲ್ಲಿ ಅತಿ ಹೆಚ್ಚು ಕಂಡುಬರುತ್ತಿತ್ತು. ಈಗ ಎಲ್ಲ ಮರೆತು ಇದೆಲ್ಲ ಸಿಗಲ್ಲ. ಈಗ ಸಿಗುತ್ತೆ, ಬಟ್ ಆಡಲ್ಲ ಯಾರು. ನಮ್ಮ ರೈತರ ಹತ್ರ ಬಂಡಿ ಅಂತೇಳಿ ಕಟ್ಟಿಗೆ ಬಂಡಿ ಅಥವಾ ಟೈರ್ ಬಂಡಿ ಅಂತ ಕರಿತಿದ್ವಿ. ಆಗ ಆ ಕಡೆ ಈ ಕಡೆ ಸಣ್ಣ ಮಕ್ಕಳು ಕೂತ್ಕೊಂಡು ಆಡ್ತಾ ಇದ್ರು. ಈಗ ಇವೆಲ್ಲ ಇಲ್ಲ. ಪಾರ್ಕ್ ಒಳಗೆ ಅಥವಾ ಎಲ್ಲಾದರೂ ಪ್ರವಾಸಿ ಮಂದಿರ ಹಾಗೂ ಪ್ರವಾಸಿ ತಾಣಗಳಲ್ಲಿ ಈ ಥರ ಕಂಡು ಬರುತ್ತವೆ.